ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತಹ ಕೆಲವೊಂದು ಅಪ್ಡೇಟ್ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಸಾಕಷ್ಟು ಅಪ್ಡೇಟ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕೂಡ ಅಪ್ಡೇಟ್ಗಳಿದ್ದಾವೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಅಪ್ಡೇಟ್ಗಳಿಗೆ ಹೋಗೋದಕ್ಕೆ ಮುಂಚೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ನಿನ್ನೆ ಅಂತೂ ಅಮೆರಿಕನ್ ಮಾರ್ಕೆಟ್ ಕ್ಲೋಸ್ ಇತ್ತು. ಇವತ್ತು ಯಾವ ರೀತಿ ರಿಯಾಕ್ಷನ್ ಬರ್ತಿದೆ, ಎಸ್ಪೆಷಲಿ ಯುರೋಪಿಯನ್ ಮಾರ್ಕೆಟ್ಸ್ ಹಾಗೂ ಇಂಡಿಯನ್ ಮಾರ್ಕೆಟ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಅಂತ ಸಂದರ್ಭದಲ್ಲಿ ಅಂತ ನೋಡಿದ್ರೆ, ಆಸ್ ಆಫ್ now 107 points ಅಥವಾ 0.25% ಅಪ್ ಅಲ್ಲಿ ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ. ಕ್ಲೋಸಿಂಗ್ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ. ಆಸ್ ಆಫ್ now 100 points up ಅಲ್ಲಿ ಇದೆ, ನೋಡೋಣ. ನಂತರ ನಾಸ್ಡಾಕ್ ಪರ್ಫಾರ್ಮೆನ್ಸ್ ಕಡೆ ಬಂದ್ರೆ ಇಲ್ಲಿ 19 ಪಾಯಿಂಟ್ಸ್ ಅಥವಾ 0.09% ಡೌನ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿದೆ, ಬಟ್ ಇಮಿಡಿಯೇಟ್ಲಿ ಡೌನ್ ಕೂಡ ಆಗಿದೆ ನೋಡಬಹುದು. ಇವತ್ತು ಸದ್ಯದ ಮಟ್ಟಿಗೆ ನೆಗೆಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಹಾಗೆ ನಾವು ADR ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಇನ್ಫೋಸಿಸ್ ADR ಅಲ್ಲಿ ನೋಡಬಹುದು 2% ಅಥವಾ ಮೋರ್ ದನ್ 2% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ವಿಪ್ರೋದಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇದೆ ಸ್ವಲ್ಪ ಮಟ್ಟಿಗೆ, ದೊಡ್ಡ ಮಟ್ಟದ ಪಾಸಿಟಿವ್ ಏನಲ್ಲ, ಜಸ್ಟ್ 0.17% ಅಪ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಯಾಕೆ ಈ ADRs performance ಅನ್ನ ಓಪನ್ ಮಾಡಿದೀನಿ ಅಂದ್ರೆ, ಇವತ್ತು ಅಕ್ಸೆಂಚರ್ ನ ರಿಸಲ್ಟ್ ಬಂದಿದೆ. Accenture beats third quarter revenue estimates. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಕವರ್ ಮಾಡಿದ್ದೀನಿ. ಇನ್ ಕೇಸ್ ನೀವು ನೋಡಿದ್ರೆ ಗೊತ್ತಿರುತ್ತೆ. ರೆವಿನ್ಯೂ ಎಸ್ಟಿಮೇಟ್ಸ್ ಅನ್ನ ಬೀಟ್ ಮಾಡಿದೆ, ಬಟ್ ಬುಕ್ಕಿಂಗ್ಸ್ ಏನಿದೆ ಅಲ್ಲಿ ಡಿಕ್ಲೈನ್ ಕಂಡು ಬಂದಿದೆ, 6% ಡೌನ್ ಆಗಿದೆ. ಹಾಗಾಗಿ ಅಕ್ಸೆಂಚರ್ PLC ನಲ್ಲಿ ನೋಡಬಹುದು ಅರೌಂಡ್ 6% ಡೌನ್ ಫಾಲ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಆಸ್ ಆಫ್ now 6% down ಅಲ್ಲಿ ಟ್ರೇಡ್ ಆಗ್ತಿದೆ. ಕ್ಲೋಸಿಂಗ್ ಯಾವ ರೀತಿ ಇರುತ್ತೋ ಗೊತ್ತಿಲ್ಲ. ಇದರ ಪರ್ಫಾರ್ಮೆನ್ಸ್ ಡೈರೆಕ್ಟ್ಲಿ ನಮ್ಮ ಇಂಡಿಯನ್ IT stock ಗಳ ಮೇಲೂ ಕೂಡ ಬೀಳುತ್ತೆ. ಯಾಕೆಂತಂದ್ರೆ ಅಕ್ಸೆಂಚರ್ ವಿಶ್ವದ ನಂಬರ್ 1 IT company. Number 2 ನಲ್ಲಿ ನಮ್ಮ TCS ಬರುತ್ತೆ. TCS American market ಅಲ್ಲಿ ಲಿಸ್ಟ್ ಆಗಿಲ್ಲ, ಹಾಗಾಗಿ ನಾವು ADR performance ಅನ್ನು ನೋಡಕ್ಕಾಗೋದಿಲ್ಲ. ಇನ್ಫೋಸಿಸ್ ಹಾಗೂ ವಿಪ್ರೋ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಬಹುದು. ಆಸ್ ಆಫ್ now Infosys ಅಲ್ಲಿ ಡೌನ್ ಫಾಲ್ ಇದ್ರೆ ವಿಪ್ರೋದಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಎಲ್ಲಿ ಅಂತ. ಹಾಗೆ ಮುಂದಿನ ದಿನಗಳಲ್ಲಿ ನಮ್ಮ IT companies business ಹೇಗಿರಬಹುದು ಅನ್ನೋದ್ರ ಬಗ್ಗೆ ಲೆಕ್ಕಾಚಾರಗಳು ಕೂಡ ಈಗ ಸ್ಟಾರ್ಟ್ ಆಗುತ್ತೆ ಅಕ್ಸೆಂಚರ್ ರಿಸಲ್ಟ್ ನೋಡಿದ ನಂತರ. ನೋಡೋಣ, ನಾಳೆ ನಾಡಿದ್ರಲ್ಲಿ ಇನ್ನೂ ಒಂದಷ್ಟು ಡೀಟೇಲ್ಸ್ ಬರ್ಬೋದು. ಇನ್ ಕೇಸ್ ಆ ರೀತಿ ಏನಾದರೂ ಡೀಟೇಲ್ಸ್ ಬಂದ್ರೆ ಅವುಗಳನ್ನ ತಿಳಿಸ್ಕೊಡುವಂತ ಪ್ರಯತ್ನವನ್ನು ಮಾಡ್ತೇನೆ. ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ, ಇರಾನ್ ಇಸ್ರೇಲ್ ಕಾನ್ಫ್ಲಿಕ್ಟ್ ಗೆ ಸಂಬಂಧಪಟ್ಟಂತೆ ನೋಡಬಹುದು. India ask shipping firms to keep a look out for alternate routes. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸ್ಟ್ರೈಟ್ ಆಫ್ ಹಾರ್ಮೋಸ್ ಹಾಗೂ ರೆಡ್ ಸಿ ನಲ್ಲಿ ಕೆಲವೊಂದು ಡಿಸ್ಟರ್ಬೆನ್ಸಸ್ ಇದೆ. ಹಾಗೆ ಸ್ಟ್ರೈಟ್ ಆಫ್ ಹಾರ್ಮೋಸ್ ಅನ್ನ ಕ್ಲೋಸ್ ಮಾಡಬಹುದು ಅಂತ ಪ್ರಯತ್ನವನ್ನ ಮಾಡಿದ್ರೆ ಬಹುಶಃ ಸಮಸ್ಯೆ ಆಗುತ್ತೆ ಅನ್ನುವಂತ ಅಪ್ಡೇಟ್ ಗಳನ್ನು ಕೂಡ ನಾವು ನೋಡಿದೀವಿ. ಇಂತಹ ಸಂದರ್ಭದಲ್ಲಿ ಶಿಪ್ಪಿಂಗ್ ಕಂಪನೀಸ್ ಗಳಿಗೆ ಭಾರತ ಆಲ್ಟರ್ನೇಟ್ ರೂಟ್ಸ್ ಅನ್ನ ನೋಡ್ಕೊಳ್ಳಿ ಅನ್ನುವಂತ ಸಜೆಷನ್ ಅನ್ನ ಕೊಡ್ತಾ ಇದೆ. ಇನ್ ಕೇಸ್ ಅವೈಲೇಬಲ್ ಇದ್ರೆ ಅಬ್ವಿಯಸ್ಲಿ ಆ ಕಂಪನೀಸ್ ಕೂಡ ನೋಡ್ಕೊಂಡೇ ನೋಡ್ಕೊಳ್ತವೆ. ನೋಡೋಣ, ಇನ್ ಕೇಸ್ ಆಲ್ಟರ್ನೇಟ್ ರೂಟ್ಗಳು ಈಸಿಯಾಗಿ ಸಿಕ್ಕರೆ, ಜೊತೆಗೆ ಅದರ ಖರ್ಚು ಕೂಡ ಕಡಿಮೆ ಇದ್ರೆ ಅದು ಬಿಗ್ ಪಾಸಿಟಿವ್ ಆಗುತ್ತೆ. ಬಟ್ ಸದ್ಯದ ಮಟ್ಟಿಗೆ ಒಂದಷ್ಟು ಸಮಸ್ಯೆಗಳು ಕೂಡ ಇದ್ದೇ ಇರುತ್ತೆ.
ಆ ಎಲ್ಲ ಸಮಸ್ಯೆಗಳನ್ನ ಮೆಟ್ಟಿ ನಿಲ್ಲಬೇಕಾಗುತ್ತೆ ಶಿಪ್ಪಿಂಗ್ ಕಂಪನೀಸ್ ಕೂಡ. ನೋಡೋಣ ಎಷ್ಟು ಮಟ್ಟಿಗೆ ಈ ಸಮಸ್ಯೆಯಿಂದ ಹೊರಬರ್ತವೆ ಕಂಪನೀಸ್ ಅಂತ. ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ RBI MPC ಮಿನಿಟ್ಸ್ಗೆ ಸಂಬಂಧಪಟ್ಟಂತೆ ನಿಮಗೆ ಸಂಡೇ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. RBI Monetary Policy Committee meeting ಏನಾಯ್ತು ಇತ್ತೀಚೆಗೆ, ಅದರ ಮಿನಿಟ್ಸ್ ರಿಲೀಸ್ ಆಗುತ್ತೆ, ಅಬ್ಸರ್ವ್ ಮಾಡಬಹುದು. ಅದರಲ್ಲಿ ಯಾವ ಮೆಂಬರ್ಸ್ ಏನೆಲ್ಲ ಸಜೆಷನ್ ಕೊಟ್ಟಿದ್ದಾರೆ, ಏನೆಲ್ಲ ಡಿಸ್ಕಷನ್ಸ್ ಆಗಿದೆ ಅನ್ನುವಂತ ಅಪ್ಡೇಟ್ಗಳು ಗೊತ್ತಾಗುತ್ತೆ ಅಂತ ನೋಡಬಹುದು. Members saw strong case for rate cut to aid growth on benign inflation view. Inflation ಕಡಿಮೆ ಆಗಿದೆ, ಜೊತೆಗೆ ಮುಂದಿನ ದಿನಗಳಲ್ಲೂ ಕೂಡ ಕಡಿಮೆ ಇರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಇಂತಹ ಸಂದರ್ಭದಲ್ಲಿ ನಾವು ಗ್ರೋತ್ ಕಡೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಬೇಕು, ಹಾಗಾಗಿ ರೇಟ್ ಕಟ್ ಮಾಡಬೇಕು ಅನ್ನುವಂತ ಡಿಸಿಷನ್ ತಗೊಂಡಿದ್ದಾರೆ. ಹಾಗಾಗಿನೇ ಜಂಬೋ ರೇಟ್ ಕಟ್ ಕೂಡ ನೋಡ್ಲಿಕ್ಕೆ ಸಿಕ್ಕಿರೋದು. Majority members 50 basis points rate cut ಮಾಡ್ಲಿಕ್ಕೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ರೇಟ್ ಕಟ್ ಆಗಿದೆ ಕೂಡ. ಎಸ್ಪೆಷಲಿ ಇನ್ಫ್ಲೇಷನ್ ವಿಚಾರದಲ್ಲಿ ಪಾಸಿಟಿವ್ಸ್ ಇರೋದ್ರಿಂದ, ಅಂದ್ರೆ ಇನ್ಫ್ಲೇಷನ್ ಕಡಿಮೆ ಆಗ್ತಿರೋದ್ರಿಂದ RBI confident ಆಗಿ ರೇಟ್ ಕಟ್ ಮಾಡ್ಲಿಕ್ಕೆ ಹೋಗೋದಕ್ಕೆ ಕೂಡ ಸಾಧ್ಯ ಆಗಿದೆ. ಹಾಗೆ ಮೆಂಬರ್ಸ್ ಕೂಡ ಅದೆಲ್ಲದಕ್ಕೂ ಸಪೋರ್ಟ್ ಕೂಡ ಮಾಡಿದ್ದಾರೆ. ಇನ್ನು ಟೆಸ್ಲಾಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ, ನೋಡಬಹುದು. Tesla set to open India showrooms in July with made in China EVs. ಜುಲೈಯಲ್ಲಿ ಇಂಡಿಯಾದಲ್ಲಿ ಶೋರೂಮ್ ಅನ್ನ ಓಪನ್ ಮಾಡಬಹುದು ಅನ್ನುವಂತ ಸುದ್ದಿ ಬಂದಿದೆ. ಮೇಡ್ ಇನ್ ಚೀನಾದ ಎಲೆಕ್ಟ್ರಿಕ್ ವೆಹಿಕಲ್ಸ್ ಅನ್ನ ಇಲ್ಲಿಗೆ ಇಂಪೋರ್ಟ್ ಮಾಡಿಕೊಂಡು ಮಾರಾಟವನ್ನ ಸ್ಟಾರ್ಟ್ ಮಾಡುತ್ತೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ಇವಿ ಪಾಲಿಸಿಗೆ ಸಂಬಂಧಪಟ್ಟಂತೆ ಒಂದು ಅನೌನ್ಸ್ಮೆಂಟ್ ಬಂದಿತ್ತು ಸರ್ಕಾರದಿಂದ. ಯಾವುದೇ ಒಂದು ಕಂಪನಿ ಇಲ್ಲಿ ತನ್ನ ಕಾರುಗಳನ್ನ ಮಾರಾಟ ಮಾಡಬೇಕು ಅಂದ್ರೆ ಹೊರದೇಶದ ಕಂಪನಿ 3 ವರ್ಷದಲ್ಲಿ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಸ್ಟಾರ್ಟ್ ಮಾಡಬೇಕು, ಸಾವಿರಾರು ಕೋಟಿಯನ್ನ ಇನ್ವೆಸ್ಟ್ ಮಾಡಬೇಕು ಅಂತ ರೂಲ್ಸ್ ಅನ್ನ ಮಾಡಿದೆ. ಈಗ ಟೆಸ್ಲಾ ಬರುತ್ತೆ ಅಂದ್ರೆ ಅವ್ರಿಗೂ ಕೂಡ ಅದೇ ರೂಲ್ಸ್ ಸಪ್ಲೈ ಆಗುತ್ತೆ. ಮುಂದಿನ ದಿನಗಳಲ್ಲಿ ಅಂದ್ರೆ ವಿತ್ ಇನ್ 3 ಇಯರ್ಸ್ ಇಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಇವರು ಸ್ಟಾರ್ಟ್ ಮಾಡಬೇಕಾಗಿರುತ್ತೆ. ಒಟ್ಟಿನಲ್ಲಿ ನೆಕ್ಸ್ಟ್ ಮಂತ್ ಅಲ್ಲಿ ಟೆಸ್ಲಾದ ಶೋರೂಮ್ಸ್ ಓಪನ್ ಆಗುತ್ತೆ ಇಂಡಿಯಾದಲ್ಲಿ. ಹಾಗೆ ಟೆಸ್ಲಾದ ಕಾರುಗಳು ಕೂಡ ಓಡಾಡುತ್ತೆ ದೇಶದಲ್ಲಿ. ಇನ್ನು CCIಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಕಾಂಪಿಟೇಷನ್ ಕಮಿಷನ್ ಆಫ್ ಇಂಡಿಯಾದಿಂದ ನೋಡಬಹುದು. CCI may probe leak of sensitive info in Asian Paints case to law firm, say government sources. ಇತ್ತೀಚೆಗೆ ಏಷ್ಯನ್ ಪೇಂಟ್ಸ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿತ್ತು. ಬಿರ್ಲಾ ಓಪಸ್ ಅವರು ಏಷ್ಯನ್ ಪೇಂಟ್ಸ್ ತನ್ನ ಮಾರ್ಕೆಟ್ ಲೀಡರ್ ಪೊಸಿಷನ್ ಅನ್ನು ಬಳಸಿಕೊಂಡು ಡಿಸ್ಟ್ರಿಬ್ಯೂಟರ್ಸ್ ಗೆ ಅಬ್ಯೂಸ್ ಮಾಡ್ತಿದೆ, ಪ್ರೆಷರ್ ಆಗ್ತಿದೆ, ಬಿರ್ಲಾ ಓಪಸ್ ಜೊತೆ ವ್ಯವಹಾರವನ್ನ ನಿಲ್ಲಿಸಿ ಅಂತ ಕಂಪ್ಲೇಂಟ್ ಮಾಡಿದೆ ಅನ್ನುವಂತ ಸುದ್ದಿಯನ್ನ ನಾನು ಕೂಡ ಕವರ್ ಮಾಡಿದ್ದೆ, ನಿಮ್ಗೂ ಕೂಡ ಗೊತ್ತಿದೆ. ಆದ್ರೆ ಈ ಇನ್ಫಾರ್ಮೇಶನ್ ಏನಿತ್ತು, ಈ ಇನ್ಫಾರ್ಮೇಶನ್ CCI ಇಂದ ಲೀಕ್ ಆಗಿದೆ. ಅದರಲ್ಲೂ ಒಂದು ಲಾ ಫರ್ಮ್ಗೆ ಈ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗೋ ಬಗ್ಗೆ ಮಾಹಿತಿ ಸಿಕ್ಕಿದೆ. ಅದನ್ನ ಈಗ ಪ್ರೋಬ್ ಮಾಡ್ಲಿಕ್ಕೆ ಹೊರಟಿದೆ CCI within CCI limits. ಅಂದ್ರೆ ಯಾರು ಇದನ್ನ ಲಾ ಫರ್ಮ್ಗೆ ಲೀಕ್ ಮಾಡಿದ್ರು ಮಾಹಿತಿಯನ್ನ, ಇಂಪಾರ್ಟೆಂಟ್ ಮಾಹಿತಿಯನ್ನ, ಕಾನ್ಫಿಡೆನ್ಷಿಯಲ್ ಮಾಹಿತಿಯನ್ನ ಅಂತ ಈ ಒಂದು ಅಪ್ಡೇಟ್ ಬಂದಿದೆ. ಇಲ್ಲಿ ಏಷ್ಯನ್ ಪೇಂಟ್ಸ್ ಗಾಗ್ಲಿ ಅಥವಾ ಬಿರ್ಲಾ ಓಪಸ್ ಗಾಗ್ಲಿ ಸಂಬಂಧಪಟ್ಟಿದ್ದಲ್ಲ, ಅಂದ್ರೆ ಎರಡು ಕಂಪನೀಸ್ಗೆ ಸಂಬಂಧಪಟ್ಟಿದ್ದೆ. ಆದ್ರೂ ಕೂಡ ಈ ಮಾಹಿತಿ CCI ಇಂದ ಹೇಗೆ ಲೀಕ್ ಆಯ್ತು, ಇದನ್ನ ಪ್ರೋಬ್ ಮಾಡ್ಲಿಕ್ಕೆ ಹೊರಟಿರೋದು. ನೋಡೋಣ ಏನ್ ಔಟ್ಕಮ್ ಬರುತ್ತೆ ಅಂತ. ನಂತರ HDB financial IPO ಬಗ್ಗೆ ನಿಮ್ಗೆ ಈಗಾಗಲೇ ಗೊತ್ತಿದೆ, 25ನೇ ತಾರೀಕಿಂದ ಓಪನ್ ಆಗ್ತಾ ಇದೆ. ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಸುದ್ದಿಗಳು ಬರ್ತಾ ಇದೆ, ತುಂಬಾನೇ ಇಂಪಾರ್ಟೆಂಟ್ ಆಗಿರೋದು ಎಸ್ಪೆಷಲಿ ಇನ್ವೆಸ್ಟರ್ಸ್ಗೆ. ಯಾಕೆ ಅಂತ ನಾವಿಲ್ಲಿ ನೋಡಬಹುದು. HDB Financial IPO leaves close to 50,000 early investors face up to 48% notional loss. ಅಂದ್ರೆ HDB Financials ಅಲ್ಲಿ ಇನ್ವೆಸ್ಟ್ ಮಾಡಿರುವಂತ ಅರ್ಲಿ ಇನ್ವೆಸ್ಟರ್ಸ್ ಏನಿದ್ದಾರೆ, ಸುಮಾರು 50,000 ಜನ ಇನ್ವೆಸ್ಟರ್ಸ್ ಇದ್ದಾರೆ. ಅವರು 48% ನೋಷನಲ್ ಲಾಸ್ ಮಾಡ್ಕೊಳ್ತಿದ್ದಾರೆ ಅನ್ನುವಂತ ಸುದ್ದಿ. ಅವರು ಹೋಲ್ಡ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಸ್ಟಾಕ್ ಕಮ್ ಬ್ಯಾಕ್ ಅನ್ನ ಮಾಡಿದ್ರೆ ಲಾಭ ಆಗಬಹುದು. But as per IPO price ಸುಮಾರು 48% ಲಾಸ್ ಅನ್ನ ಅಥವಾ ನೋಷನಲ್ ಲಾಸ್ ಅನ್ನ ಮಾಡ್ಕೊಳ್ತಿದ್ದಾರೆ. ನೋಷನಲ್ ಲಾಸ್ ಅಂತಂದ್ರೆ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಇರುತ್ತೆ, ನಾವೇನ್ ಸೆಲ್ ಮಾಡಿರೋದಿಲ್ಲ, ಹಾಗಾಗಿ ಅದು ಆಕ್ಚುಯಲ್ ಲಾಸ್ ಅಲ್ಲ, notional loss. In case company come back ಮಾಡಿದ್ರೆ, ಪ್ರಾಫಿಟ್ ಬಂದ್ರೆ ನಮ್ಗೆ ಲಾಸ್ ಆಗೋದಿಲ್ಲ, ಪ್ರಾಫಿಟ್ ಆಗುತ್ತೆ. ಅದೇ ನೀವು ಲಾಸ್ ಅಲ್ಲಿದ್ದಾಗ ಸೆಲ್ ಮಾಡಿದ್ರೆ ಅದು ನಿಮ್ಗೆ ಆಕ್ಚುಯಲ್ ಲಾಸ್. ಸೆಲ್ ಮಾಡಿಲ್ಲ, ಹೋಲ್ಡ್ ಮಾಡಿದಿರಿ ಅಂತಂದ್ರೆ ಅದು ನೋಷನಲ್ ಲಾಸ್ ಅಷ್ಟೇ. ಈ ರೀತಿ ನೋಷನಲ್ ಲಾಸ್ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಕಂಪನಿಯ IPO price band ಏನಿದೆ ಅದರಿಂದ ನೋಡಬಹುದು, 700ರಿಂದ 740 ರೂಪಾಯಿ ಪರ್ ಶೇರ್ ಫಿಕ್ಸ್ ಮಾಡಿದೆ ಕಂಪನಿ ಪ್ರೈಸ್ ಬ್ಯಾಂಡ್ ಅನ್ನ. ಯಾಕೆ ಅಂದ್ರೆ ಇಲ್ಲಿ ಅನ್ಲಿಸ್ಟೆಡ್ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿರುವಂತ ಇನ್ವೆಸ್ಟರ್ಸ್ ಸುಮಾರು ಜನ 1200ರಿಂದ 1350 ರೂಪಾಯಿ ಪರ್ ಶೇರ್ ಸ್ಟಾಕ್ ಅನ್ನ ಬೈ ಮಾಡಿದ್ದಾರೆ ಅನ್ಲಿಸ್ಟೆಡ್ ಮಾರ್ಕೆಟ್ ಅಲ್ಲಿ. 1200ರಿಂದ 1350 ರೂಪಾಯಿ ಪರ್ ಶೇರ್ ಅಂದ್ರೆ ಪ್ರೈಸ್ ಬ್ಯಾಂಡ್ ಈಗ ಫಿಕ್ಸ್ ಮಾಡಿದ್ದು 700ರಿಂದ 740 ರೂಪಾಯಿ ಪರ್ ಶೇರ್. ಅಪ್ ಟು 50% ವರೆಗೂ ಲಾಸ್. ಯಾರು ಯಾವ ಪ್ರೈಸ್ ಅಲ್ಲಿ ಎಂಟರ್ ಆಗಿದ್ದಾರೋ ಗೊತ್ತಿಲ್ಲ. ಕೆಲವರು 1200ರಲ್ಲಿ ಎಂಟರ್ ಆಗಿರ್ಬೋದು, ಕೆಲವರು 1300ರಲ್ಲಿ ಎಂಟರ್ ಆಗಿರ್ಬೋದು, ಇನ್ನು ಕೆಲವರು 1350ರಲ್ಲೇ ಎಂಟರ್ ಆಗಿರ್ಬೋದು, ಇನ್ನು ಕೆಲವರು 1000ದಲ್ಲೂ ಎಂಟರ್ ಆಗಿರ್ಬೋದು. 1000ದಲ್ಲಿ ಎಂಟರ್ ಆಗಿರೋರ್ಗು ಲಾಸ್, 200ರಲ್ಲಿ ಎಂಟರ್ ಆಗಿದ್ರು ಲಾಸೆ, 1300ರಲ್ಲಿ ಎಂಟರ್ ಆಗಿದ್ರು ಕೂಡ ಲಾಸೆ. ಯಾಕಂದ್ರೆ 700ರಿಂದ 740 ರೂಪಾಯಿ ಪರ್ ಶೇರ್ ಕಂಪನಿ ಫಿಕ್ಸ್ ಮಾಡಿದೆ. ನೀವು ಅನ್ಲಿಸ್ಟೆಡ್ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಇರುವಂತ ರಿಸ್ಕ್ ಇದೆ. ಇತ್ತೀಚೆಗೆ ಹಲವಾರು ಕಂಪನೀಸ್ ಬಂದಿದ್ದಾವೆ, ಅವುಗಳು ಕೂಡ ಇದೇ ರೀತಿ ಲಾಸ್ ಮಾಡಿದ್ದಾವೆ. ಹಾಗಾಗಿನೇ ಅನ್ಲಿಸ್ಟೆಡ್ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗತ್ತೆ. ತುಂಬಾ ಜನ ಈಗಾಗಲೇ NSE ನಲ್ಲಿ ಇನ್ವೆಸ್ಟ್ ಮಾಡಿರೋರು ಇರ್ಬೋದು, ಹಾಗೆ ಬೇರೆ ಬೇರೆ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿರ್ಬೋದು, ಟಾಟಾ ಕ್ಯಾಪಿಟಲ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ಬೋದು ಅನ್ಲಿಸ್ಟೆಡ್ ಮಾರ್ಕೆಟ್ ಅಲ್ಲಿ. ಅವರುಗಳು ಈ ರೀತಿಯ ಲಾಸ್ ಅನ್ನ ಬೇರ್ ಮಾಡಬೇಕಾಗತ್ತೆ. ಕಂಪನಿ ಸರಿ ಇಲ್ಲ ಅಂತಲ್ಲ, ಬಟ್ ಕಂಪನಿ ಸ್ಟಾಕ್ ಪ್ರೈಸ್ ಅಥವಾ ವ್ಯಾಲ್ಯೂಯೇಷನ್ ಫಿಕ್ಸ್ ಮಾಡಿದೆ, ತುಂಬಾನೇ ಲೋಯರ್ ಲೆವೆಲ್ ಅಲ್ಲಿ ಫಿಕ್ಸ್ ಮಾಡಿದೆ. ಇದು IPO ದಲ್ಲಿ ಇನ್ವೆಸ್ಟ್ ಮಾಡುವಂತ ಇನ್ವೆಸ್ಟರ್ಸ್ಗೆ ಒಳ್ಳೇದು, ಯಾಕಂದ್ರೆ ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲಿ ಕಂಪನಿಯ ಸ್ಟಾಕ್ ಸಿಗುತ್ತೆ. ಆದ್ರೆ ಪ್ರೀ IPO unlisted market ಅಲ್ಲಿ ಬೈ ಮಾಡಿರೋರಿಗೆ ಖಂಡಿತ ಲಾಸ್ ಆಗುತ್ತೆ. ಹಾಗಂತ ಆಕ್ಚುಯಲ್ ಲಾಸ್ ಅಲ್ಲ, ಇದು notional loss. In case list ಆದ ತಕ್ಷಣ ಏನಾದ್ರೂ ನೀವು ಮಾರಾಟ ಮಾಡಿದ್ರೆ ಅದು ಆಕ್ಚುಯಲ್ ಲಾಸ್ ಆಗುತ್ತೆ. ಬಟ್ ಹೋಲ್ಡ್ ಮಾಡಿ ಒಂದಷ್ಟು ದಿನ ಆದ್ಮೇಲೆ ಸ್ಟಾಕ್ ಪ್ರೈಸ್ ಅಪ್ ಆಗಿ ಲಾಸ್ ಕಡಿಮೆ ಆಗೋದು ಅಥವಾ ನಿಮ್ಮ ಬೈಯಿಂಗ್ ಪ್ರೈಸ್ ಗಿಂತ ಮೇಲೆ ಹೋದ್ರೆ ಅದು ಲಾಭನೇ ಆಗುತ್ತೆ ಹೋಲ್ಡ್ ಮಾಡಿದ್ರೆ. ಬಟ್ ಅಲ್ಲಿವರೆಗೂ ತಡ್ಕೊಳ್ಬೇಕಾಗತ್ತೆ, ಲಾಸ್ ಅನ್ನ ಬೇರ್ ಕೂಡ ಮಾಡಬೇಕಾಗತ್ತೆ. ಅವಾಗಿನೇ ಕೇರ್ಫುಲ್ ಆಗಿರ್ಬೇಕು ಅನ್ಲಿಸ್ಟೆಡ್ ಶೇರುಗಳಲ್ಲಿ ಇನ್ವೆಸ್ಟ್ ಮಾಡುವಂತ ಸಂದರ್ಭದಲ್ಲಿ. ಹಾಗೆ ಕೆಲವರು ಅನ್ಕೊಳ್ಬಹುದು, ನನ್ನ ಹತ್ರ ಈಗ NSE stock ಇದೆ, ಮಾರಾಟ ಮಾಡ್ಬಿಡ್ಬೋದಾ ಅಂತ. ಖಂಡಿತ ಆ ರೀತಿ ಅಲ್ಲ, ಬಟ್ ಈ ರಿಸ್ಕ್ ಇರುತ್ತೆ ಮಾರ್ಕೆಟ್ ಅಲ್ಲಿ. ಎಲ್ಲಾ ಕಂಪನೀಸ್ ಇದೇ ರೀತಿ ಪ್ರೈಸ್ ಬ್ಯಾಂಡ್ ಫಿಕ್ಸ್ ಮಾಡ್ತವೆ ಅಂತ ಏನಲ್ಲ. ಆದ್ರೆ ಇನ್ ಕೇಸ್ ಕಂಪನಿ ಕಡಿಮೆ ಫಿಕ್ಸ್ ಮಾಡಿದ್ರೆ ಆಗ ಖಂಡಿತ ಲಾಸ್ ಇದ್ದೇ ಇರುತ್ತೆ. ಅದನ್ನ ಅರ್ಥ ಮಾಡ್ಕೊಳ್ಬೇಕು. ನಾನು ಯೂಶುವಲಿ ಹೇಳ್ತಾ ಇರ್ತೀನಿ, ಅನ್ಲಿಸ್ಟೆಡ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋದು ತುಂಬಾನೇ ರಿಸ್ಕಿ ಅಂತ. ಯಾಕೆಂದ್ರೆ ಈ ರೀತಿಯ ಪಾಸಿಬಿಲಿಟೀಸ್ ಕೂಡ ಇರುತ್ತೆ, ಜೊತೆಗೆ ಅಲ್ಲಿ ಸಾಕಷ್ಟು ಮಾಹಿತಿ ಇರೋದಿಲ್ಲ. ಫಾರ್ ಎಕ್ಸಾಂಪಲ್, ನಾವು ಈ ಕಂಪನಿಯನ್ನ ತಗೊಳ್ಳೋದಾದ್ರೆ HDB Financials ಅನ್ನ ಒಂದು ದೊಡ್ಡ ಗ್ರೂಪ್ ಗೆ ಸಂಬಂಧಿಸಿದ ಕಂಪನಿ. ಇಂಥ ಕಂಪನೀಸ್ ಅಲ್ಲಿ ನಮ್ಗೆ ಏನಂತ ದೊಡ್ಡ ಸಮಸ್ಯೆಗಳು ಕಂಡು ಬರುವಂತ ಚಾನ್ಸಸ್ ಕಡಿಮೆ.
ಆದ್ರೆ ಸಣ್ಣ ಸಣ್ಣ ಕಂಪನಿಗಳಿರ್ತವೆ, ಅನ್ಲಿಸ್ಟೆಡ್ ಕಂಪನೀಸು, ಅಲ್ಲಿ ಬೈ ಮಾಡಿದಾಗ ಅದರ ಬಗ್ಗೆ ಎಷ್ಟೋ ಸಲ ಮಾಹಿತಿನೇ ಇರೋದಿಲ್ಲ ಪ್ರಾಪರ್ ಆಗಿ. ಲಿಸ್ಟೆಡ್ ಕಂಪನಿ ಅಂದ್ರೆ ಸೆಬಿ ರೂಲ್ಸ್ ಇರುತ್ತೆ, ಅದಕ್ಕೆ ತಕ್ಕಂತೆ ಪ್ರಾಪರ್ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಹಂಗೂ ಎಷ್ಟೋ ಕಂಪನೀಸ್ ಮೋಸವನ್ನ ಮಾಡ್ತವೆ, ನಿಮ್ಗೆ ಗೊತ್ತಿದೆ. ಅಂತ ಸ್ಟ್ರಿಕ್ಟ್ ರೂಲ್ಸ್ ಇರುವಂತ ಕಡೆ ಕೂಡ. ಬಟ್ ಅನ್ಲಿಸ್ಟೆಡ್ ಸ್ಪೇಸ್ ಅಲ್ಲಿ ಸ್ಟ್ರಿಕ್ಟ್ ರೂಲ್ಸ್ ಇಲ್ವೇ ಇಲ್ಲ. Most of the time losses ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಟ್ ದೊಡ್ಡ ಗ್ರೂಪ್ ಗೆ ಬಿಲಾಂಗ್ ಆಗುವಂತ ಕಂಪನಿಯನ್ನ ನೀವು ಆಯ್ಕೆ ಮಾಡ್ಕೊಂಡಾಗ ಅಲ್ಲಿ ಅಷ್ಟೊಂದು ಸಮಸ್ಯೆಗಳು ಕಡಿಮೆ. ಬಟ್ ಸಣ್ಣ ಸಣ್ಣ ಕಂಪನಿಗಳಲ್ಲಿ ಹೋದಾಗ ತುಂಬಾನೇ ರಿಸ್ಕ್ ಇರುತ್ತೆ. ಬಟ್ HDB financial ವಿಚಾರದಲ್ಲಿ ನೋಡೋದಾದ್ರೆ ಹೋಲ್ಡ್ ಮಾಡಿದ್ರೆ ಒಳ್ಳೆ ಲಾಭವನ್ನು ಕೊಡುವಂತ ಪೊಟೆನ್ಶಿಯಲ್ ಇರುವಂತ ಕಂಪನಿ, ಅದರಲ್ಲಿ ಡೌಟ್ ಇಲ್ಲ. ಜೊತೆಗೆ ಒಂದು ದೊಡ್ಡ ಗ್ರೂಪ್ಗೆ ಸಂಬಂಧಪಟ್ಟಂತ ಕಂಪನಿ, HDFC group ನ ಕಂಪನಿ. ಇನ್ನು ನೆಕ್ಸ್ಟ್ HSBC ಹಾಗೂ ಟ್ರೆಂಟ್ ಗೆ ಸಂಬಂಧಪಟ್ಟಂತೆ ಸುದ್ದಿ ಬಂದಿದೆ. HSBC starts coverage on Trent with buy, sees 19% upside on Zudio growth. HSBC Trent ಗೆ ಬೈ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಜುಡಿಯೋ ಗ್ರೋತ್ ಚೆನ್ನಾಗಿರೋದಕ್ಕೆ ಇವರು ಈ ರೀತಿಯ ಟಾರ್ಗೆಟ್ ಅನ್ನ ಕೊಡ್ತಾ ಇದ್ದಾರೆ, ನೋಡಬಹುದು. ಒಳ್ಳೆ ಸುದ್ದಿ. ಬಟ್ ನಾನು ಯಾವಾಗ್ಲೂ ಹೇಳಾಗೆ ಇವರು ಬೈ ರೇಟಿಂಗ್ ಅನ್ನ ಕೊಟ್ಟರು, ಸೆಲ್ ರೇಟಿಂಗ್ ಅನ್ನ ಕೊಟ್ಟರು ಅಂತ ನಾವು ಬೈಯಿಂಗ್ ಸೆಲ್ಲಿಂಗ್ ಮಾಡಕ್ ಹೋಗ್ಬಾರ್ದು. ನಾವು ಸ್ಟಡಿ ಮಾಡಬೇಕು, ನಮ್ಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬೇಕು. ಯಾರಾದ್ರೂ ಬೈ ರೇಟಿಂಗ್ ಅನ್ನ ಕೊಡ್ಲಿ, ಯಾರಾದ್ರೂ ಸೆಲ್ ರೇಟಿಂಗ್ ಅನ್ನ ಕೊಡ್ಲಿ, ನಮಗೂ ಅದಕ್ಕೂ ಮ್ಯಾಟರ್ ಆಗಬಾರ್ದು ಬೈಯಿಂಗ್ ಸೆಲ್ಲಿಂಗ್. ಬಟ್ ಕಂಪನಿಯಲ್ಲಿ ನಿಮ್ಗೆ ಗ್ರೋತ್ಗೆ ಅವಕಾಶ ಇದೆ ಅನ್ಸುತ್ತಾ, ಎಷ್ಟು ಹೋಲ್ಡ್ ಮಾಡಬೇಕು. ಬಟ್ ಯಾಕೆ ಇವರು ಬೈ ರೇಟಿಂಗ್ ಅನ್ನ ಕೊಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ರೆ ಇನ್ನೊಂದಷ್ಟು ಹೊಸ ವಿಚಾರಗಳು ಗೊತ್ತಾಗುತ್ತೆ. ಎಸ್ಪೆಷಲಿ ಹೆಡ್ಡಿಂಗ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ ಜುಡಿಯೋ ಗ್ರೋತ್ ಚೆನ್ನಾಗಿದೆ ಹಾಗಾಗಿ ಅಂತ. ಇತ್ತೀಚೆಗೆ ಜುಡಿಯೋ ಸಾಕಷ್ಟು ಸದ್ದು ಮಾಡ್ತಾ ಇದೆ, ಗೊತ್ತಿದೆ ಅಂದ್ಕೊಳ್ತೀನಿ ನಿಮ್ಗೂ ಕೂಡ. ಟೈರ್ 1 ಟೈರ್ 2 ಸಿಟೀಸ್ ಅಲ್ಲೆಲ್ಲ ಓಪನ್ ಆಗ್ತಾ ಇದೆ. ನಾನು ಕೂಡ ಮೊನ್ನೆ ತಾನೇ ವಿಸಿಟ್ ಮಾಡಿದ್ದೆ, ಒಳ್ಳೆ ಕ್ರೌಡ್ ಕೂಡ ಇತ್ತು. ಎಸ್ಪೆಷಲಿ ನಾನು ವಿಸಿಟ್ ಮಾಡಿದ್ದು ವೀಕ್ ಡೇಸ್ ಅಲ್ಲಿ, ವೀಕೆಂಡ್ ಅಲ್ಲೇನಲ್ಲ, ಬಟ್ ಸ್ಟಿಲ್ ಒಳ್ಳೆ ಕ್ರೌಡ್ ಕೂಡ ಇತ್ತು. ಅಂತದನ್ನು ನೋಡಿದಾಗ ಇನ್ವೆಸ್ಟರ್ಸ್ಗೆ ಖುಷಿ ಆಗ್ಬೇಕಲ್ವಾ. ಜುಡಿಯೋ ಗ್ರೋತ್ ಮುಂದೆ ಇಟ್ಕೊಂಡು ಇವರು ಬೈ ರೇಟಿಂಗ್ ಅನ್ನ ಆಸ್ ಆಫ್ now ಕೊಟ್ಟಿದ್ದಾರೆ. 19% ಅಪ್ಸೈಡ್ ಟಾರ್ಗೆಟ್ ಅನ್ನು ಕೂಡ ಕೊಡ್ತಿದ್ದಾರೆ. ನಂತರ ವಿ ಮಾರ್ಟ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಇದೆ. ವಿ ಮಾರ್ಟ್ ಇತ್ತೀಚೆಗೆ ಬೋನಸ್ ಅನ್ನು ಅನೌನ್ಸ್ ಮಾಡಿತ್ತು. 3:1 ರೇಷಿಯೋದಲ್ಲಿ, ಅಂದ್ರೆ ಒಂದು ಶೇರ್ ಇದ್ರೆ 3 ಶೇರ್ಗಳನ್ನ ಬೋನಸ್ ಆಗಿ ಕೊಡುತ್ತೆ ಕಂಪನಿ. ಸೋಮವಾರ ಎಕ್ಸ್ ಡೇಟ್ ಆಗಿರುತ್ತೆ. ಸೋಮವಾರ ಸ್ಟಾಕ್ ಪ್ರೈಸ್ ಇದು ಅಡ್ಜಸ್ಟ್ ಆಗುತ್ತೆ. ಇನ್ ಕೇಸ್ ಯಾರಾದ್ರೂ ಇವತ್ತು ಈ ಸ್ಟಾಕ್ ಅನ್ನ ಬೈ ಮಾಡಿದ್ರು ಕೂಡ ಅವ್ರಿಗೂ ಕೂಡ ಬೋನಸ್ ಶೇರು ಸಿಗುತ್ತೆ. ಸರಿ ಗೆಳೆಯರಿ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.